ಇನ್ನು ವರ್ಷದ ಮೊದಲ ಅಧಿವೇಶನದಲ್ಲಿ ರಾಜ್ಯಪಾಲರು ಭಾಷಣ ಮಾಡಲಿಲ್ಲ ಅಂತ ಅಂದ್ರೆ ಅಧಿವೇಶನ ನಡೆಯಲ್ವಾ? ಜೊತೆಗೆ ಭಾಷಣ ಮಾಡಲೇಬೇಕಾ ಅನ್ನುವಂಥ ವಿಚಾರವನ್ನು ನಾವು ನೋಡ್ತಾ ಹೋಗೋದಾದ್ರೆ, ವರ್ಷದ ಮೊದಲ ಅಧಿವೇಶನದಲ್ಲಿ ರಾಜ್ಯಪಾಲರು ಭಾಷಣ ಮಾಡಬೇಕು. ಸರ್ಕಾರ ಸಿದ್ಧಪಡಿಸಿದಂತಹ ಭಾಷಣ ಏನಿರುತ್ತೆ ಅದನ್ನು ಓದೋದು ಸಂಪ್ರದಾಯ. ಸಂಪ್ರದಾಯ ಅನ್ನೋದಕ್ಕಿಂತ ಆರ್ಟಿಕಲ್ ಒನ್ ಸೆವೆಂಟಿ ಸಿಕ್ಸ್ ಅಲ್ಲಿ ಅದು ಉಲ್ಲೇಖ ಇದೆ. ರಾಜ್ಯಪಾಲರ ಭಾಷಣದಲ್ಲಿ ಸರ್ಕಾರದ ಸಾಧನೆಗಳು, ಭವಿಷ್ಯದ ಯೋಜನೆಗಳು, ಕೇಂದ್ರ ಮತ್ತು ರಾಜ್ಯ ಸಂಬಂಧಗಳ ಮುಂತಾದವನ್ನ ಉಲ್ಲೇಖ ಮಾಡಲಾಗಿರುತ್ತೆ. ಆರ್ಟಿಕಲ್ ನೂರ ಅರವತ್ಮೂರರ ಪ್ರಕಾರ ಸಚಿವ ಸಂಪುಟ ಸಲಹೆಯಂತೆ ಕಾರ್ಯನಿರ್ವಹಿಸಬೇಕು. ಆದರೆ ಕೆಲವು ವಿಷಯಗಳಲ್ಲಿ ರಾಜ್ಯಪಾಲರ ವಿವೇಚನಾ ಅಧಿಕಾರ ಇದೆ. ಇನ್ನು article one seventy six one ಇದರ ಪ್ರಕಾರ ಅಧಿವೇಶನದ ಆರಂಭದಲ್ಲಿ ರಾಜ್ಯಪಾಲರು ಭಾಷಣ ಮಾಡುವಂಥದ್ದಿದೆಯಲ್ಲ, ಅದು ಮಸ್ಟ್ ಅಂಡ್ should ಕಡ್ಡಾಯ. ಸರ್ಕಾರ ಸಿದ್ಧಪಡಿಸಿದಂಥ ಭಾಷಣವನ್ನು ರಾಜ್ಯಪಾಲರು ಕಂಪ್ಲೀಟಾಗಿ ಓದಬೇಕು. ಓದೋದು ಅಂತಂದರೆ ಬಂದು ಎರಡು ಸಾಲು ಓದಿ ಸುಮ್ಮನಾಗೋದಲ್ಲ, ಅದೇನು ಭಾಷಣ ಇರುತ್ತೆ ಅಷ್ಟು ಭಾಷಣವನ್ನು ಪೂರ್ತಿಯಾಗಿ ಓದಬೇಕು. ಭಾಷಣ ವಿಷಯದ ಮೇಲೆ ರಾಜ್ಯಪಾಲರು ಸ್ವತಂತ್ರ ನಿರ್ಣಯವನ್ನು ಕೈಗೊಳ್ಳುವಂತಿಲ್ಲ. ಅಥವಾ ಭಾಷಣ ಮಾಡುವಂಥ ಸಂದರ್ಭದಲ್ಲಿ ತಮಗನ್ಸಿದಂಥ ವೈಯಕ್ತಿಕ ವಿಚಾರಗಳನ್ನು ಹೇಳೋದಾಗಲಿ ಅಥವಾ ಅದರಲ್ಲಿ ಭಾಷಣದಲ್ಲಿ ಉಲ್ಲೇಖ ಮಾಡಿರುವಂಥ ವಿಚಾರವನ್ನು ಕೈ ಬಿಡೋದಾಗಲಿ ಇದು ಯಾವುದು ಕೂಡ ಮಾಡೋ ಹಾಗಿಲ್ಲ. ರಾಜ್ಯಪಾಲರು ಭಾಷಣವನ್ನು ನಿರಾಕರಿಸಿದರೆ ಅದು ಒಂದು ರೀತಿ ಸಾಂವಿಧಾನಿಕ ಬಿಕ್ಕಟ್ಟು ಉಂಟಾಗತ್ತೆ. ಇದು ಅಪರಾಧ ಅಲ್ಲ, ಆದರೆ ಸಂವಿಧಾನದ ಕರ್ತವ್ಯದ ಉಲ್ಲಂಘನೆ ಆಗುತ್ತೆ. ಅಂದ್ರೆ ಆ ಶಿಷ್ಟಾಚಾರ ಏನು ಪಾಲನೆ ಮಾಡಬೇಕು, ಆ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡದಂತಾಗತ್ತೆ. ಈಗೇನು ನಾವು ತಮಿಳುನಾಡು ಮತ್ತು ಕೇರಳ ಸರ್ಕಾರ ಈಗ ಆರೋಪ ಮಾಡ್ತಾ ಇದೆಯಲ್ಲ ರಾಜ್ಯಪಾಲರ ವಿರುದ್ಧ, ಅದು ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ ಅಂತ. ಇನ್ನು ಸರ್ಕಾರದ ಮುಂದಿರುವಂಥ ಆಯ್ಕೆಗಳೇನು ಅಂತ ನೋಡೋದಾದರೆ ಆರ್ಟಿಕಲ್ ಒನ್ ಸೆವೆಂಟಿ ಸಿಕ್ಸ್ ಪ್ರಕಾರ ಓದಲೇಬೇಕು ಅಂತ ವಾದ ಮಂಡಿಸೋದು. ಇದಕ್ಕೂ ಒಪ್ಪದೇ ಇದ್ದಲ್ಲಿ ರಾಜ್ಯಪಾಲರ ಮನವೊಲಿಕೆ ಯತ್ನ ಮಾಡಬೇಕು. ಈ ವೇಳೆ NREGA ವಿಚಾರ ಕೈಬಿಡೋದಕ್ಕೆ ರಾಜ್ಯಪಾಲರು ಪಟ್ಟು ಹಿಡಿಬಹುದು. ಆಗಲೂ ರಾಜ್ಯಪಾಲರ ಮಾತಿಗೆ ಒಪ್ಪದಿದ್ದಲ್ಲಿ ತುರ್ತು ಸಚಿವ ಸಂಪುಟ ಸಭೆ ನಡೆಸುವಂಥ ಸಾಧ್ಯತೆ ಇರುತ್ತೆ. ವಿಶೇಷ ಅಧಿವೇಶನ ಮುಂದೂಡಿ ತುರ್ತು ಸಚಿವ ಸಂಪುಟ ಸಭೆ ಕರೆಯೋದಕ್ಕೆ ಅವಕಾಶ ಇರುತ್ತೆ. ಸಚಿವ ಸಂಪುಟ ಸಭೆಯಲ್ಲಿ ರಾಜ್ಯಪಾಲರ ವಿರುದ್ಧ ನಿರ್ಣಯ ಕೈಗೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ರಾಜ್ಯಪಾಲರ ನಡೆ ವಿರೋಧಿಸಿ ರಾಷ್ಟ್ರಪತಿಗಳಿಗೆ ಕಂಪ್ಲೇಂಟ್ ಅನ್ನು ಕೂಡ ಕೊಡಬಹುದು. ಭಾಷಣ ಮಾಡದ ರಾಜ್ಯಪಾಲರ ವಿರುದ್ಧ ಕಾನೂನು ಹೋರಾಟಕ್ಕೂ ಕೂಡ ಅವಕಾಶ ಇದೆ. ಇನ್ನು ಇದರ ಜೊತೆ ಜೊತೆಗೆ ಸರ್ಕಾರದ ಆಯ್ಕೆಗಳು, ಅದರ ಜೊತೆಗೆ ಭಾಷಣ ಮಾಡಲೇಬೇಕಾ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಥ ಕ್ಲಾರಿಟಿ ಆದರೆ ರಾಜ್ಯಪಾಲರ ಷರತ್ತೇನು ಅನ್ನುವಂಥದ್ದನ್ನು ಈಗ ನೋಡ್ತಾ ಹೋಗೋಣ. ಕೇಂದ್ರದ ವಿರುದ್ಧದ ಅಂಶವನ್ನು ಭಾಷಣದಲ್ಲಿ ಉಲ್ಲೇಖಿಸಬೇಡಿ. ಜಂಟಿ ಅಧಿವೇಶನ ಕೇವಲ ವಿ ಬಿ ಜಿ ರಾಮ್ಜಿಗೆ ಸೀಮಿತ ಮಾಡೋದು ಬೇಡ. ಬೇರೆ ಬೇರೆ ವಿಷಯಗಳು ಅಧಿವೇಶನದಲ್ಲಿ ಚರ್ಚೆ ನಡೆಯಲಿ. ರಾಜ್ಯಪಾಲರನ್ನ ಮುಜುಗರಕ್ಕೆ ಸಿಲುಕಿಸುವ ಕೆಲಸ ಬೇಡ. ಸೂಕ್ಷ್ಮತೆಯನ್ನು ಅರಿತು ಅಧಿವೇಶನದ ಭಾಷಣವನ್ನು ಸಿದ್ಧಪಡಿಸಿ ಎನ್ನುವಂಥದ್ದು ರಾಜ್ಯಪಾಲರ ಷರತ್ತು. ಇನ್ನು ಸರ್ಕಾರಕ್ಕೆ ಸಲಹೆಯನ್ನು ಕೊಟ್ಟಿದ್ದಾರೆ ಥಾವರ್ ಚಂದ್ ಗೆಹ್ಲೋಟ್ ಅವರು.